ಸಚಿವರ ಜೊತೆಗೆ ಸುರ್ಜೇವಾಲಾ ಸಭೆ ಮುಂದುವರಿಕೆ ಆಗ್ತಾ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ಸಭೆ ಪ್ರಾರಂಭ ಆಗತ್ತೆ. ಎಂಟು ಮಂದಿ ಸಚಿವರ ಜೊತೆಗೆ ಇವತ್ತು ಒನ್ ಟು ಒನ್ ಸಭೆ ಮಾಡ್ತಾ ಇದ್ದಾರೆ. ಶಾಸಕರ ಅಸಮಾಧಾನದ ಹಿನ್ನೆಲೆಯಲ್ಲಿ ಸಭೆ ನಡೀತಾ ಇರೋದು. ಶಾಸಕರ ಆರೋಪಗಳನ್ನು ಮುಂದಿಟ್ಕೊಂಡು ಸಚಿವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಚಿವರಿಗೆ ಸಲಹೆ ಸೂಚನೆಗಳನ್ನ ನೀಡಲಿದ್ದಾರೆ ಸುರ್ಜೇವಾಲಾ. ಶಾಸಕರುಗಳು ಈಗಾಗಲೇ ಒಂದಷ್ಟು ಅಸಮಾಧಾನವನ್ನು ಹೇಳ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಅನುದಾನದ ಕೊರತೆ ಇದೆ, ಬಿಲ್ ಪಾಸ್ ಆಗಿಲ್ಲ, ನಮ್ಮನ್ನು ಕರೆಕ್ಟಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗೆ ಸಿಗ್ತಾ ಇಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ, ನಮ್ಮ ಪತ್ರಕ್ಕೆ ರಿಪ್ಲೈ ಮಾಡ್ತಾ ಇಲ್ಲ, ಈ ಥರದ್ದೆಲ್ಲ ವಿಚಾರವನ್ನ ಸುರ್ಜೇವಾಲಾ ಅವ್ರ ಮುಂದೆ ಹೇಳ್ಬಿಟ್ಟಿದ್ದಾರೆ ರಾಜ್ಯ ಉಸ್ತುವಾರಿಗಳ ಮುಂದೆ. ಯಾಕಂದ್ರೆ ಇದಕ್ಕಿಂತ ಮುಂಚಿತವಾಗಿ ಶಾಸಕರುಗಳ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಮಾಡಿದ್ರು. ಹಾಗಾಗಿ ಇವತ್ತು ಪ್ರಮುಖವಾಗಿ ಸಚಿವರುಗಳ ಜೊತೆಗೆ ಆ ವಿಚಾರವನ್ನು ಪ್ರಸ್ತಾಪಿಸ್ತಾರೆ. ನೋಡಿ, ನಿಮ್ಮ ಮೇಲೆ ಈ ಥರದ ಆರೋಪ ಇದೆ, ನಿಮ್ಮ ಮೇಲೆ ಈ ಥರದ ಆರೋಪವನ್ನು ಹೇಳ್ತಾ ಇದ್ದಾರೆ, ನೀವು ಯಾಕೆ ಕೆಲಸ ಮಾಡಿಲ್ಲ, ಎಷ್ಟು ಪ್ರಗತಿ ಸಾಧಿಸಿದೆ ನಿಮ್ಮ ಇಲಾಖೆ, ಯಾಕೆ ಬಿಲ್ ಪಾಸ್ ಆಗ್ತಾ ಇಲ್ಲ, ನಮ್ಮ ಶಾಸಕರುಗಳಿಗೇನೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಈ ಎಲ್ಲ ಪ್ರಶ್ನೆಗಳನ್ನ ಮಾಡೋದ್ರ ಜೊತೆಗೆ ಉತ್ತರವನ್ನು ಪಡ್ಕೊಳ್ತಾರೆ ಒಂದು. ಇನ್ನೊಂದು ಒಂದಷ್ಟು ಸಲಹೆಗಳನ್ನು ಸೂಚನೆಗಳನ್ನು ನೀಡಲಿದ್ದಾರೆ. ಹೀಗೆ ಮಾಡಬೇಡಿ, ಹೀಗೆ ಮಾಡಬೇಕು, ಶಾಸಕರ ಜೊತೆಗೆ ಉತ್ತಮ ಬಾಂಡಿಂಗನ್ನು ಇಟ್ಕೊಳ್ಳಿ, ಈ ಥರದ್ದೆಲ್ಲವನ್ನ ಕಿವಿ ಮಾತನ್ನ ಹೇಳಬಹುದಾದ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಶಾಸಕರುಗಳು ಸಮಸ್ಯೆ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ಲಿಖಿತ ರೂಪದಲ್ಲಿ ನಿಮ್ಮ ಸಮಸ್ಯೆಗಳನ್ನ ಕೊಟ್ಬಿಡಿ ಅಂತ ಹೇಳಿದ್ರು. ಬರ್ದು ಕೊಟ್ಬಿಡಿ ಏನೇನಿದೆ ಅಂತ, ಯಾರ್ಯಾರ ಮೇಲೆ ಆರೋಪ ಇದೆ, ಏನೇನು ನಿಮ್ಮ ಸಮಸ್ಯೆ ಇದೆ ಎಲ್ಲವನ್ನ ಬರ್ದು ಕೊಡಿ ಅಂತ ಹೇಳಿದ್ರು. ಈ ಲಿಖಿತ ರೂಪದಲ್ಲಿ ಹೆಂಗೂ ಎಲ್ಲ ಸಿಕ್ಕಿದೆ, ಅದನ್ನ ಸಚಿವರುಗಳ ಮುಂದೆ ಇಡ್ತಾರೆ. ನಿಮ್ಮ ಮೇಲೆ ಈ ಥರದ ಆರೋಪಗಳು ಬಂದಿದೆ, ನೀವೇನು ಹೇಳ್ತೀರಾ, ಎಷ್ಟು ಕೆಲಸ ಕಾರ್ಯಗಳು ಮಾಡಿದ್ದೀರಾ, ಮಾಡಿಲ್ಲ ಅಂದ್ರೆ ಯಾಕೆ ಮಾಡಿಲ್ಲ, ಮಾಡಿದ್ರೆ ಮಾಡಿದ್ರು ಯಾಕೆ ನಿಮ್ಮ ಮೇಲೆ ಆರೋಪ, ಸೊ ಈ ಎಲ್ಲ ವಿಚಾರವನ್ನ ಇವತ್ತು ಚರ್ಚಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಸಚಿವರುಗಳಿಗೆ ಒಂದಷ್ಟು ಸಲಹೆಯನ್ನ ಕೂಡ ನೀಡಬಹುದಾದ ಸಾಧ್ಯತೆಗಳಿದೆ. ಇವತ್ತು ಒನ್ ಟು ಒನ್ ಮೀಟಿಂಗ್ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿಯೇ ಈ ಒಂದು ಸಭೆ ನಡೆಯುತ್ತೆ. ಇವತ್ತು ಟೋಟಲ್ ಆಗಿ ಎಂಟು ಮಂದಿ ಸಚಿವರ ಜೊತೆಗೆ ಈ ಒಂದು ಮೀಟಿಂಗ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಎಸ್ ನೋಡಿ, ನಿರಂತರವಾಗಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ಲಾಗ್ತಾ ಇದೆ. ಉಸ್ತುವಾರಿಯವರನ್ನ ರಾಜ್ಯಕ್ಕೆ ಕಳಿಸಿರೋ ಉದ್ದೇಶವೇ ಅದು. ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಗೊಂದಲ, ಅಸಮಾಧಾನ, ಕೌಂಟರ್ ಕೊಡೋದು, ಮಾಧ್ಯಮಗಳ ಮುಂದೆ ಮಾತಾಡೋದು, ನಮ್ಮ ಶಾಸಕರುಗಳೇ ನಮ್ಮ ಸರ್ಕಾರದ ವಿರುದ್ಧ, ಸಚಿವರುಗಳ ವಿರುದ್ಧ ಮಾತಾಡೋದು, ಈ ಥರದ್ದು ಯಾವುದೂ ಆಗಬಾರ್ದು ಅಂತ ಹೈಕಮಾಂಡ್ ನಾಯಕರು ತಿಳಿಸಿಬಿಟ್ಟಿದ್ದಾರೆ. ಸೊ ಆ ಪ್ರಯತ್ನದಲ್ಲಿ ಸುರ್ಜೇವಾಲಾ ಅವರು ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸುರ್ಜೇವಾಲಾ ಅವರ ಒನ್ ಟು ಒನ್ ಮೀಟಿಂಗ್ ಮುಂದುವರಿತಾ ಇದೆ. ಇವತ್ತು ಎಂಟು ಸಚಿವರ ಜೊತೆಗೆ ಮಾತುಕತೆ ಇದೆ. ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ ಈ ಒನ್ ಟು ಒನ್ ಸಭೆಯಲ್ಲಿ?
ನಿತಿ, ಕಳೆದ ಎರಡು ದಿನಗಳಿಂದಲೂ ಕೂಡ ಸುರ್ಜೇವಾಲಾ ಆ ರಾಜ್ಯ ಸಚಿವರ ಜೊತೆ ಒನ್ ಟು ಒನ್ ಸಭೆಯನ್ನ ಮಾಡ್ತಾ ಇದ್ದಾರೆ. ಮೊದಲ ದಿನ ಮೂರು ಜನ ಸಚಿವರ ಜೊತೆ ಸಭೆಯನ್ನ ಮಾಡಿದ್ರು. ಎರಡನೇ ದಿನ ಹನ್ನೊಂದು ಜನ, ನಿನ್ನೆ ಹನ್ನೊಂದು ಸಚಿವರ ಜೊತೆ ಸಭೆಯನ್ನ ನಡೆಸಿದ್ದಾರೆ. ಇವತ್ತು ಎಂಟು ಮಂದಿ ಸಚಿವರ ಜೊತೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಶಾಸಕರು ಸಾಕಷ್ಟು ಆರೋಪಗಳನ್ನ ಸಚಿವರ ವಿರುದ್ಧವಾಗಿ ಮಾಡಿದ್ರು. ಅನುದಾನವನ್ನ ಕೊಡ್ತಾ ಇಲ್ಲ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಸಚಿವರು ಭೇಟಿಗೆ ಬಂದ್ರೆ ಅವಕಾಶವನ್ನ ಕೊಡೋದಿಲ್ಲ, ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡ್ತಾ ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತವರು ಜಿಲ್ಲಾ ಮಟ್ಟದಲ್ಲಿ ಆ ಕಾರ್ಯಕರ್ತರನ್ನ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ನೀವು ಸೂಚನೆಯನ್ನ ಕೊಡಬೇಕು ಅಂತ ಹೇಳಿ ಶಾಸಕರು ಸಭೆಯ ಸಂದರ್ಭದಲ್ಲಿ ಸುರ್ಜೇವಾಲಾ ಅವರ ಗಮನಕ್ಕೆ ತಂದಿದ್ರು. ಹಾಗಾಗಿ ಸಚಿವರ ಸಭೆಯಲ್ಲಿ ಈಗ ಸುರ್ಜೇವಾಲಾ ಅವರು ಸಚಿವರಿಂದ ಸಾಕಷ್ಟು ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ಶಾಸಕರು ಯಾವ್ಯಾವ ಸಚಿವರ ವಿರುದ್ಧ ಏನೆಲ್ಲ ಆರೋಪಗಳನ್ನ ಮಾಡಿದ್ರು, ಆರೋಪಗಳಿಗೆ ಸಂಬಂಧಪಟ್ಟಂತೆ ಆ ಸಚಿವರನ್ನ ಆ ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ. ಶಾಸಕರ ಸಮಸ್ಯೆಯನ್ನ ಮೊದಲು ನೀವು ಬಗೆಹರಿಸಬೇಕು, ಅವರಿಗೆ ಅನುದಾನವನ್ನ ಇಲಾಖಾವಾರು ಯಾಕೆ ನೀವು ರಿಲೀಸ್ ಮಾಡ್ತಾ ಇಲ್ಲ, ಕಾಮಗಾರಿಗಳೇ ಆದ್ರೂ ಕೂಡ ಗುತ್ತಿಗೆದಾರರ ಹಣವನ್ನ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಿ, ಇಲಾಖೆಯಲ್ಲಿ ಏನಾದ್ರೂ ಹಣದ ಅವಶ್ಯಕತೆ ಇದೆಯಾ, ಹೆಚ್ಚು ಅನುದಾನದ ಅವಶ್ಯಕತೆ ಇದೆಯಾ, ಮುಖ್ಯಮಂತ್ರಿಗಳ ಜೊತೆ ನಾವು ಮಾತನಾಡ್ಬೇಕಾ?
Thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.